ಏ, ರೊಟ್ಟಿ ಮಾಡಾಕತ್ತಿ?
ಹಾಂ, ರೊಟ್ಟಿ ಮಾಡಕತ್ತೀನಿ ನೋಡ್ರಿ.
ಹ್ಞೂ.
ಬೆಳಗ್ಗೆ ಬೆಳಗ್ಗೆ ಎದ್ದೆಲ್ಲಿ ನಾಷ್ಟ ಮಾಡ್ಕೊಂತ ಕುಂದಿರ್ಬೇಕಂತೇಳಿ ಅನ್ನ ಸಾರು ಬೆಂಡೆಕಾಯಿ ಪಲ್ಯ ಮಾಡೀನಿ. ರೊಟ್ಟಿ ಒಂದು ಮಾಡಿಬಿಟ್ರೆ ಊಟ ಮಾಡ್ಬಿಡೋಣ.
ಈಗ ಇನ್ನೊಂದು ಪ್ರಾಬ್ಲಮ್ ಆತು ನಮ್ಮ ಜೋಡಿ.
ಏನು ರೀ?
ಕಾರ್ಟೂನ್ ವಿಡಿಯೋ ಅಂತೂ ನಮ್ಮ ಕೈಲಿಗೆ ಮಾಡೋಕೆ ಆಗಂಗಿಲ್ಲ.
ಹೌದ್ರಿಪ್ಪ.
ಮೊಹರಂ ಮುಗಿದ್ಮ್ಯಾಗ ಮಾಡಕ್ಕೆ ಸ್ಟಾರ್ಟ್ ಮಾಡ್ಬೇಕು. ಅಂದ್ರೆ ಅಮ್ಮನ ಕತಿ ಕಂಟಿನ್ಯೂ ಮಾಡ್ಕೊಂತ ಹೋಗ್ಬೇಕು ಮೊಹರಂ ಮುಗಿದ್ಮ್ಯಾಗ.
ಹೌದ್ರಿ. ಅಮ್ಮ, ಅಮ್ಮನ ಮಕ್ಳು ಎಲ್ಲಾರು ಈಗ ಮೊಹರಂ ಮಾಡಕ್ ಹೋಗ್ಯಾರ ಫ್ರೆಂಡ್ಸ. ಮೊಹರಂ ಮಾಡಿ ಆದ್ಮೇಲೆ ಮತ್ತೆ ಬರ್ತಾರ್ರಿ 5 ದಿನ ಆದ್ಮೇಲೆ. ಹೌದಿಲ್ರಿ?
ಅಂದ್ರೆ ಟೈಮು ಸಿಗಂಗಿಲ್ಲ ಕರೆಕ್ಟ್ ಆಗಿದ್ದಕ್ಕೆ.
ಅಲ್ಲಿಂತ್ರ ಬರೋದ ಲೇಟ್ ಆಗ್ಬಿಡ್ತೈತ್ರಿ.
ಹ್ಞೂ.
ಬಂದು ಮಾಡ್ಬೇಕಂದ್ರ ಆಗೋದಿಲ್ಲ. ಏನು 5 ದಿನ ಅಷ್ಟ. ಅಲ್ಲಿವರೆಗೂ ಕಾಮಿಡಿ ವಿಡಿಯೋ ಅದಲ್ಲ ಅವನ್ನ ಹಾಕ್ರಿ.
ಮತ್ತದ ಮಧ್ಯಾಹ್ನ ಒಂದ್ ಮಾಡ್ತಿರಲ್ಲ, ಅದು ಒಂದ್ ಮಾಡ್ತಿರಲ್ಲ ಮತ್ತೆ ಇವತ್ತ.
ಏನು ಮಾಡಂಗಿಲ್ಲ. ಮಧ್ಯಾಹ್ನ ಅಲ್ಲಿ ಹೋಗ್ಬೇಕು ಇವತ್ತು ನಾವು ಮಕನ ಮಾಡ್ಬೇಕು ಇನ್ನೂ ಇಲ್ಲಿ.
ಹಾ, ಮಕ್ನ ಮಾಡಿ ಮತ್ತೆ ತಾತಿ ಅಂಗಡಿಗೆ ಹೋಗಿ ಮತ್ತೆ ರಾತ್ರಿ ಪಪ್ಪ ಇವತ್ತು ಚಾಂಚಾಲಿ ಎಬ್ಸ್ತಾರೇನ್ ಪಪ್ಪ?
ಹ್ಞೂ.
ಇವತ್ತ?
ಹ್ಞೂ.
ಪಪ್ಪ, ಹಂಗಂದ್ರ ಇವತ್ ನೀವು ಕಾರ್ಟೂನ್ ನೋಡೋದು ಮಾಡೋದಿಲ್ಲ?
ಮಾಡಂಗಿಲ್ಲ ಈಗ 5 ದಿನ ಮಾಡಂಗಿಲ್ಲ ಈಗ.
10 ಗಂಟೆ ಅಂದ್ರ ಕರೆಕ್ಟ್ ಇಲ್ಲಿ ಬಂದ್ಬಿಡೋಣಂತ. ಹಾ.
ಹ್ಞೂ, ಆಯ್ತು, ಈಗ ಪಟ ಪಟ ರೊಟ್ಟಿ ಮಾಡಿ.
ಹಾಂ ರೀ.
ರೊಟ್ಟಿ ಮಾಡಿದ್ಮ್ಯಾಗ ಊಟ ಮಾಡಿ ಅಲ್ಲಿ ಹೋಗಿ
ಬಾಬರ್ ಮನೆಗೆ ಹೋಗನ್ರಿ. ಅಲ್ಲೆಲ್ಲ ಮಗ್ನ ತಯಾರು ಮಾಡ್ಕೊಂಡು
ಮತ್ತೆ ದಾದಿ
ಸೀದಾ
ಹೋಗೋಣ್ರಿ.
ಅಂಗಡಿಗೆ ಹೋಗೋಣ.
ತಳಗೆ ತೊಗೊಂಡು ಹೋಗ್ಬಿಡ್ದು ಎಲ್ಲ ಅವನ್ನ.
ಹ್ಞೂ.
ಮಮ್ಮಿ, ಅಡಿಗೆ ಆತಿಲ್ಲ ನಿಂದ?
ಓ. ಮಾಡಾಕತ್ತೀನಿ ಇನ್ನ.
ಹೌದೇನಾ?
ಹ್ಞೂ.
ಮಾಡ್ ಮಾಡ್. ಇನ್ನು ಎಷ್ಟದಾವ?
ಯಾಕ? ಇನ್ನೂ ಎರಡು ಅದಾವ.
ಇನ್ನು ಎರಡ?
ಹ್ಞೂ.
ಮಮ್ಮಿ, ಪಟ್ ಪಟ್ ಹೋಗೊಂಡ್ ಬರ್ರಿ.
ಇವ ನೀ ಬ್ಯಾಡವಾ, ಇವ ನೀ ಜಳ ತೆಗಿತೀನಿ ನೀನು.
ಇಲ್ಲ ಹೇಳು.
ಅಂತಂದ್ರೆ ನೀನು ನೋಡ್ದಿಲ್ಲ.
ಅನ್ನಿಲ್ಲ. ಈ ನಾಳೆ ಮಾಡಿದ್ನಲ್ಲ, ಇವತ್ತಿನಿಂದ ಮಾಡೋದಿಲ್ಲ.
ಅವ್ನು ಮಾಡಿನಂದ್ರೆ ಮತ್ತೆ ಏನು ಮಾಡ್ಬೇಕು ಇವತ್ತು ನಿನಗೆ?
ಹೊಡಿಬೇಕು.
ಹಾಂ, ಹೊಡೆಯೋದಲ್ಲ ಇವತ್ತು ಏನಿಲ್ಲ ಮತ್ತೆ ನಿನಗೆ.
ಇಲ್ಲ ಹೇಳು.
ಹ್ಞೂ.
ಹ್ಞೂ, ಸುಮ್ಮನೆ ಕುಂದಿರ್ತೇನೆ.
ಹ್ಞೂ. ಹ್ಞೂ. ಈಗ ನೋಡ್ರಿ, ನಾವು ಊಟ ಅದನ್ನು ಮಾಡ್ಕೊಂಡು ಈಗ ಹೊಂಟಿವ್ರಿ ನಾವು. ಫಸ್ಟ್ ಬಾಬರ್ ಮನೆಗೆ ಹೋಗಿ ಆಮೇಲೆ ಅಂಗಡಿಗೆ ಹೋಗ್ಬೇಕಂತ ಹೇಳಿ. ಇಲ್ಲಿ ನೋಡ್ರಿ, ಇಲ್ಲಿ ಅಲ್ಲೇ ಗಟ್ರ ಮಾಡಕ್ಕೆ ತೆಗೆದು ಬಿಟ್ಟಾರ್ರಿ. ರಜ್ಜೆ ಅಂದ್ರೆ ರಜ್ಜೆ ಹಗರ ದಾಟ್ರಿಪ್ಪ.
ಹಾಗಾರೆ ನೋಡ.
ಅದ್ರಾಗ ಇದು ಮಣ್ಣು ಜರಿತೈತ್ರಿ ಇದು. ಹೌದೇನ್ರಿ? ಏಕ ತೆಗೆದ್ಬಿಟ್ಟಾರಿಪ್ಪ, ಹೋಗಕ್ಕೆ ಜಾಗನ ಇಲ್ಲ ನಮಗೆ, ಹಂಗಾಗ್ಬಿಟ್ಟೈತೆ.
ಕಡ್ಡಿ ಇಲ್ಲ, ಮೇಸ್ತ್ರಿ ಇಲ್ಲ.
ಹ್ಞೂ,
ಯಾವ ಕುಡಿ ಏನು ಮನೆ ಅಂದ್ಬಿಟ್ರೆ ಏನು ಮಾಡ್ತೀವಿ?
ಈಗ ನಾಳೆ ಹಂಗಾರ ಅಷ್ಟು ಸೆಟ್ರು ಅಜ್ಜಪ್ಪ.
ಹೋಲ್ವಾ ಪಪ್ಪ ಒಳಗ?
ಇಲ್ಲ ಇಲ್ಲ, ಅಜ್ಜಪ್ಪ ಅಜ್ಜಪ್ಪ ಹೆಸರೇ ಇಲ್ಲ.
ಈಗ
ನಾವಿಲ್ಲಿ ಟೈಮ್ದಾಗ ಹಿಂಗೆ ಕೈಯಾಗ ಹಿಡ್ಕೊಂಡು ಬರ್ಬೇಕು.
ನೋಡ್ರಿ, ಇವು ದೊಡ್ಡ ಮಾಡವಿದ್ವಲ್ರಿ, ಮಾಡಿದ್ವಿ ರೀ ಇವನ್ನೆಲ್ಲ ಬಂದೀಗ.
ಹಾಂ, ಎಷ್ಟು ಕಳಿಬೇಕು ನೋಡು.
ಇವು ಸಣ್ಣ ಮನೆ ಮಾಡಿದ್ವಲ್ಲ, ಈಗ ತಳ ತೊಗೊಂಡು ಹೊಂಟಿವಿ, ಒಣಗಾಕ ಇಟ್ಟಿವಿ ನೋಡ್ರಿ ಇಲ್ಲಿ.
ನಿಮ್ಮ ಸೊಸಿಗೆ ಜೊತೆ.
ಈಗ ನೋಡ್ರಿ, ಮಕ್ನ ತಗೊಂಡು ಸುಲ್ತಾನ, ಆಮೇಲೆ ನಮ್ಮ ಮನೆಯವ್ರು, ನಾನು, ತಮ್ಮನ್ನ ಎಲ್ಲಾರು ಕೂಡ ಹೊಂಟಿವಿ ನೋಡ್ರಿ. ಆಮೇಲೆ ಸಾನಿಯಾ ಸ್ವೆಟ್ರ್ ಹೇಳಿದ್ರಿಪ್ಪ, ಅಲ್ಲಿ ಥಂಡಿ ಭಾಳ ಬರ್ತದಂತ. ಹಂಗಾಗಿ ನಾನು ಸ್ವೆಟರ್ ಆಕಿದೇನು ಅವನ್ನೆಲ್ಲ ತೊಗೊಂಡು ನಾನು ಹೊಂಟೇನ್ರಿ. ಗಾಳಿ ಅಂತ ಸಿಕ್ಕಾಪಟ್ಟೆ ಐತ್ರಿ ಇವತ್ತು.
ಗಾಳಿನೂ ಐತಿ, ಮಳೆ ಚಾನ್ಸು ಭಾಳ ಐತಿ.
ಬೆಳಗ್ಲಿಂತ್ರ ಮಳೆ ಎಲ್ಲಿ ಬಿಟ್ಟ ಇಲ್ಲ, ಈಗ ಸ್ವಲ್ಪ ಇದಾಗೈತ್ರಿ, ಬರುವಾಗೈತಿ. ಇದೇನೋ ಮಳೆ ಬರಕತ್ತಿರ ಆಟೋದಾಗ ಒಯ್ದು ಬಿಡನ್ರಿ, ಇಲ್ಲ ಎಲ್ಲ ತೊಯ್ತವ ಮಕ್ಕಳ.
ಅಷ್ಟ ಮಾಡೋದು.
ಇಲ್ಲಿ ನೋಡ್ರಿ, ಈಗ ನಮ್ಮ ಮನೆ ಕಡೆಗೆ ತಾಬತ್ ಕುಂದಿರ್ತಾವಲ್ರಿ. ಈಗ ಇಲ್ಲಿ ನಾವು ದರ್ಗಾಕ್ಕೆ ಬಂದೀವಿ ರೀ. ಯಾಕಂತ ಹೇಳಿದ್ರೆ ಚಾಚಿಯರು ನಾಳೆ ದೇವ್ರು ಮಾಡ್ತಾರೆ ರೀ. ಹಾಗಾಗಿ ಇವತ್ತು ಅವ್ರ ಮನೆ ತೊಗೊಂಬಂದ್ರಲ್ರಿ ಗೋಡೆನ, ಮತ್ತು ಗೋಡೆ ಹೂವು ಅದನ್ನೆಲ್ಲ ಸಕ್ಕರೆ ತೊಗೊಂಬಂದು ಇಲ್ಲಿ ಕೊಡ್ತಾರೆ, ಬಿ ಫಾತಿಮ ದರ್ಗಾಕ್ಕೂ ಕೊಡ್ತಾರೆ ರೀ. ಕೊಡಕ್ಕೆ ತೊಗೊಂಬಂದು ಬಂದೀವಿ ನೋಡ್ರಿ ಇಲ್ಲಿ ನೋಡ್ರಿ. ಅಮ್ಮ ಮುನ್ನ ಹೊಂಟ ನೋಡ್ರಿ, ಚೆಕ್ ಮಾಡ್ರಿ.
ಮುನ್ನ ಹೊಂಟ ಚೆಕ್ ಮಾಡ್ಬೇಕ.
ಅವ್ನ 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 ಜೇಬ್ ಚೆಕ್ ಮಾಡ್ರಿ ಬದಲೆ.
ಅದೇ ಹಾರಿದ್ ನೋಡ್ರಿ ಅದೇ.
ಜೇಬ್ ಚೆಕ್ ಮಾಡ್ಬೇಕ ಮುನ್ನಂದ.
ಮುನ್ನ ಬಾ ಇಲ್ಲಿ.
ಅಷ್ಟು ಫಾಸ್ಟ್ ಹೊಂಟ್ರ ಅಂದ್ರೆ ಏನೋ ಏನೋ ಗದ್ದಲ ಈಗ ಅವ.
ಏನ್ ಎಣ್ಣೆ ಹಾಕಾಕತ್ತೀರ?
ಹಾಂ, ಮತ್ತೆ ಹಾಕಿದ್ಯಾ, ಮುಗೀತ.
ಆತ್ರಿ, ಖಾಲಿಯಾಗಿದ್ವನ?
ಹಾಂ ಹಾಂ,
ಕೊಡ್ರಲ್ಲ ಅರ್ಶಿಯಾರ ಕಡೆ ಇಲ್ಲನ್ರಿ ಅದಲ್ಲಿ.
ತೋರ್ಸಿಯ.
ನಮ್ಮ ಪರ್ಣಪ್ಪ ಅಲ್ಲಿ ಬಳಿ ಹಚ್ಚಾಡ್ರಿ ಅಲ್ಲಿ, ಯಾಕಂದ್ರೆ ಮಳೆ ಒಂದು ಬರತೈತಲ್ಲ ಈಗ, ಪಲಾಂಗಿಲ್ಲ ಅಂತೇಳಿ ಅಲ್ಲಿ ಹಚ್ಚಾಡ್ರಿ ಈಗ. ಆಮೇಲೆ ಇಲ್ಲಿ ನಮ್ಮ ಸಾನಿಯಾ ನಿಂತಾಳ್ರಿ ಗಾಡಿ ಅಂಗಡಿ ಕಡೆ. ಈಗೇನು ವ್ಯಾಪಾರ ಹಂಗಿಲ್ಲ.
ಗಾಡಿ ಕಡೆ ಹಂಗ ನಿಂತು ಬಿಟ್ಟಾಳ ಅಕ್ಕಿ. ಕುಂದಗಲ್ರ ಕುಂದಗಲ್ ನೋಡಕ್ಕಿ ಕಾಲು ಉಸ್ಕಂತ ಕುಂದಗಲ್ ತಿಳಕತ್ತೇನ್ ಮುಂಜಾನಿದ್ದ.
ಹ್ಞೂ ರೀ, ಅದು ಆ ಕುರ್ಚಿ ಐತೆ ಕುಂದ್ರ ಅದ್ರ ಮೇಲೆ.
ಮತ್ ಸಕ್ಕರೆ ಅಂಗಡಿ ವ್ಯಾಪಾರ ಮಾಡಿ ಕಾಲು ಉಸ್ತಾವಂತ ಮತ್ತೆ 2 ದಿವ್ಸ ಮನ್ಯಾಗ ಮಕ್ಕೊಂಡಿವ. ಕುಂದಗ ಅಂತ ಹೇಳಿದ ಆಕಿಗೆ.
ಏನೈತೆ ನೋಡ್ರಿ.
ಹ್ಞೂ, ತೆಳಗ್ ಪಕಡ್ಕೊಂಡ್
ಹಾಂ ಸುಮ್ಮನೆ ಫಟ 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 ತುಂಬ್ರಿ ಸಕ್ರಿ ಪೂಡ.
ಹಾಂ ರೀ. ಹ್ಞೂ ರೀ, ಇವತ್ತು ಸಾತೀವ್ರಿಪ್ಪ, ಸಂಜೆ ಮುಂದೆ ವ್ಯಾಪಾರ ಆಕತ್ರಿ ಇವತ್ತು.
ಸಾತೀವಿ ಅಂದ್ರೆ ಇವತ್ತು ಸವಾರಿ ಹೇಳ್ತಾವು. ಇಲ್ಲ ಇಲ್ಲ ಇಲ್ಲ, ಸಾತ್ವಿ ಸವಾರಿ ಅಂತ ಹೇಳಿದ್ರೆ ಡುಮ್ಗೇರಿ ದೇವ್ರು ಹೇಳ್ತಾವ ಇವತ್ತೆ.
ಹೌದನ್ರಿ?
ಹಾಂ, ಡುಮ್ಗೇರಿ ದೇವ್ರೆ, ಪ್ಯಾಟ್ಸಲಿ ದೇವ್ರೆ.
ನಾಳೆ ಬಿ ಫಾತಿಮಾರ್ ಸವಾರಿ ಹೇಳ್ತತನ್ರಿ.
ನಾಳೆ ಸವಾರಿ ದೊಡ್ಡ ಸವಾರಿ, ನಾಳೆ ನಾಳೆ ಭರ್ಜರಿ ಆಕೈತಿ.
ಕಡೆ.
ಮಸ್ತ್ ರೀ.
ಈಗ ನೋಡ್ರಿ, ಜಿಟ್ಟಿ ಜಿಟ್ಟಿ ಮಳೆ ಮತ್ತು ಚಾಲು ಆತೆ. ಮಳೆ ಒಳಗೆ ಗಿರಾಕಿನೂ ಬರಾಕತ್ತಾವು, ಆದ್ರೆ ಗಿರಾಕಿಗಿಂತ ಹೆಚ್ಚಿಗೆ ಇಲ್ಲಿ ವ್ಯಾಪಾರ ಮಾಡೋರು ಅದಾರೆ ನೋಡಿ ಇಲ್ಲಿ. ಒಂದು, ನಮ್ಮವಾರ ಎರಡು, ಆರಿಫ ಮೂರು, ಸನಾ ನಾಲ್ಕು, ಹರ್ಷ ಐದು, ಸಾನಿಯಾ ಆರು, ಆರು ಮಂದಿ.
ವ್ಯಾಪಾರ ಮಾಡ್ಕೊತ ಮಾಡ್ಕೊತ ತಿನ್ನೋರು ಭಾಳ ಜನ ಅದಾರ.
ಹಾಂ, ಸಾನನ ಅಂಗಡಿ ಯಾವ್ದೇನ?
ಅದ ವ್ಯಾಪಾರ ಮಾಡ್ಕೊತ ಮಾಡ್ಕೊತ ತಿನ್ನೋರು ಭಾಳ ಜನ ಅದಾರ.
ಹಾಂ, ಇವ್ರ ಅರ್ಧ ಅರ್ಧ ಏನು ವ್ಯಾಪಾರ ಮಾಡ್ತಾರಲ್ಲ ಇವ್ರೆ, ಅವ್ರಿಗೆ ತಿನ್ನಾಕನೆ.
ಅಲ್ರಿ, 10 ರೂಪಾಯಿ ವ್ಯಾಪಾರ 5 ರೂಪಾಯಿ ತಿನ್ನಾಕ ಬೇಕ.
ಏನು ಒಂದ್ 5 ದಿವ್ಸ ಬೀಪ್ ಹತ್ರ ತಾಯಿದ ಜಗದ ಕೂತಿದ್ ಹೋದ್ರ ಬರ್ಕತ್ ಕೊಡಕ್ಕೆ ಆಕಿ ಬಾ ಮಸ್ತ್ ಆಕತಿ.
ಸಂಜೆ ಮುಂದೆ ಪಾನಿಪುರಿ.
ಆಕಿದ ಆಶೀರ್ವಾದನ ಆಕತಿ ನಮ್ಮ ಮ್ಯಾಗ,
ಪಪ್ಪ
ಹಾಂ,
ನಮ್ಗೆ ವ್ಯಾಪಾರನ ಆಕತಿ.
ಅಂದ್ರೆ ನಮ್ಮ ಅವ್ವ ಏನು ಕೊಡ್ತಾನೆ, ವ್ಯಾಪಾರ ಮಾಡ್ರಿ ತಿನ್ರಿ, ನಮ್ಮ ಒಂದು ಫುಲ್ ಸಪೋರ್ಟ್ ಐತಿ.
ಅವ್ರ ಸಪೋರ್ಟ್ ಕೊಟ್ಟಾರ.
ಪಪ್ಪ ನೋಡ್ರಿ, ಇದಕ್ಕೆ ನಾವು ಒಂದೊಂದು ಟೈಮ್ ಮಾಡ್ಕೊಂಡಿವಿ.
ಏನು ತಿನ್ನಾಕ?
ಬೆಳಿಗ್ಗೆ ಬೆಳಿಗ್ಗೆ ಬಿಸ್ಕಿಟ್, ಮಧ್ಯಾಹ್ನ ಏನಾದ್ರು ಚಿಪ್ಸ್ ಗಿಪ್ಸ್, ರಾತ್ರಿ ಪಾನಿಪುರಿ.
ಹಾಂ,
ಅಲ್ಲ ಮತ್ತ ಇದು
ಸಣ್ಣನ ಗಲ್ಲ ಹಂಗೆ ಬೇ ನೋಡಿಲ್ಲಿ, ಸಣ್ಣನ ಗಲ್ಲ, ಸಣ್ಣನ ಗಲ್ಲ ಫುಲ್ ಬೇ ನೋಡಿಲ್ಲಿ.
ಹಾ ಪಪ್ಪ ನೋಡಿರಿ, ಬೆಳಿಗ್ಗೆ ನಾಷ್ಟಾ ಪುರಿ ಬಜ್ಜಿ.
ಸಣ್ಣ ಈ ಬಂದ್ ಕುಂತಾಳ್ರಿ.
ತಡಿ ತಡಿ, ಸ್ವಲ್ಪ ಜೂಮ್ ಮಾಡ್ತೀರಿ.
ಮಮ್ಮಿ.
ಸಣ್ಣ ತಿಂತ ಗಲ್ಲ ಉಬ್ಬ ನೋಡಂತ್ರಿ.
ಸಣ್ಣನ ಗಲ್ಲ ಪೂರ್ವ ಬೇ ನೋಡಿ, ಹೌದಾ? ಫುಲ್ ಬ್ಯಾ ಸಣ್ಣನ ಗಲ್ಲ.
ಪೂರಿ ಬಜ್ಜಿ.
ಸಾನಿಯಾ, ಏನ್ ಊಟ ಮಾಡ ಹತ್ತಿದ್ರೆ? ಟೈಮ್ ಮಧ್ಯಾಹ್ನ ಆತು, ಈಗ ಊಟ ಮಾಡೋ ಟೈಮ್.
ಟೈಮ್ ಮಧ್ಯಾಹ್ನ ಆತಂತ ಈಗ.
ಹ್ಞೂ, ಊಟ ಮಾಡೋದ.
ಮಧ್ಯಾಹ್ನ ಆಗಿಲ್ಲ, 4 ಗಂಟೆ ಆಯ್ತು ಈಗ.
4 ಆತಾ?
ಹಾ, 4.
ಅಯ್ಯೋ, ನಾ ನೋಡೇ ಇಲ್ಲ ಟೈಮ್.
ಈಗ ಸಮಯ 4 ಗಂಟೆ 18 ನಿಮಿಷ.
ಮುನ್ನ ಸುಲ್ತಾನ, ನೀವು ಊಟ ಮಾಡಿದ್ರಲ್ಲ? ಮಾಡಿದ್ರೆ?
ಏ ಮುನ್ನ, ಮುನ್ನಾಗ ಕೇಳ್ಬಿಟ್ಟಿದೆ. ಮುನ್ನ ರೊಕ್ಕ ತಕೊಂತಾನೆ, ನಾಷ್ಟ ಮಾಡ್ತಾನೆ, ಊಟ ಮಾಡ್ತಾನೆ.
ಏ ನೋಡ್ರಿ, ಮನೆ ಉಂಡು ಬಂದಾರಂತ.
ಹಂಗೆ ಹೇಳ್ತಾನವ.
ಅಮ್ಮ, ನೀವು ಉಂಡ್ರಿ? ಊಟ ಮಾಡ ಸಣ್ಣ ನೀನು? ಹೌದನ್ನ? ಇಲ್ಲ, ಸ್ವಲ್ಪ ಉಣ್ಬೇಕಿಲ್ಲ ಅಂಗಡಿ ಒಂದ್ ಸ್ವಲ್ಪ. ಅಂಗಡಿ ಭಾಳ ರುಚಿ ಬರ್ತೈತಿ.
ಲಾಸ್ಟ್ನ್ಯಾಕ ತಕೊಬೇಕಾರ ಮತ್ತೆ ಅವ್ರೆ. ಅದಕ್ಕೆ ನೋಡಕತ್ತಾನ ಈಗ ಮಮ್ಮಿ ಏನ್ ಮಾಡಕತ್ತಾನ ಮಮ್ಮಿ? ಆ ಪುಟ್ಟ ಮಮ್ಮಿ ಅದಾವಲ್ಲ, ಒಂದ್ ಎರಡು ಮೂರು ಮಂದಿಗಳೇ ಬಿಟ್ಟಾಗ ಈಗ ಪುಟ್ಟ ಮಮ್ಮಿ.
ಮೂರ್ ಮಂದಿ, ಮೂರ್ ಮೂರ್ ಮುತ್ತುಗಳಿಗೆ ಇಲ್ಲೇ ಬಿಟ್ಟಾಗ್ಯಾರ.
ಅದ್ರಾಗ ಇಲ್ಲಿ ತೋರ್ಸ್ ಮುಂದಾನಲ್ಲ, 5 ಪೈಸೆ ತಗೊಳಂಗಿಲ್ಲ.
ಹೌದೌದು.
ಎಂತ ನಿಯತ್ ಅಂತ ಹೇಳಿದ್ರು ಒಂದೆ ಗಲ್ಲೆದಾಗ 5 ಪೈಸೆ ಮುಟ್ಟಂಗಿಲ್ಲ.
ಅಮ್ಮ ಕೊಡೋ ಮಟನು ಮುಟ್ಟಂಗಿಲ್ಲ ಅವ್ರು, ಹೌದಿಲ್ಲಮ್ಮ? ಅಮ್ಮನ ಖುಷಿಯಾಗಿ ಕೊಡ್ಬೇಕು ನೋಡ ತಗೋರಪ್ಪ.
ಕೊಡುವಾಗ ಬ್ಯಾಡ್ ಬಿಡು, ಅದು ಈಗೇನ್ ಕೊಡ್ತಿ, ಲಾಸ್ಟ್ ಕೊಟ್ರಾತಂತಾರೆ.
ನೋಡ.
ನೋಡು.
ಅಷ್ಟ್ ಚಲೋ ಹುಡ್ಕೊಂತ ಹೋದ್ರ ಸಿಗಂಗಿಲ್ಲ.
ಇಲ್ಲ ಇಲ್ಲ ಇಲ್ಲ.
ಅಲ್ಲೇ ನಮ್ಮ ಬಳಿಗ್ ಜಪ್ಪ ಹಾಕ್ಯಾರಲ್ಲ, ನಮ್ಮರ ಏನೋ ಗಿರಾಕಿ ಅದಾರ ಅಲ್ಲಿ.
ನಮ್ಮ ಪಡಿನ ಅಂಗಡಿ ನೋಡೋದು.
ಅಯ್ಯೋ, ಅಲ್ಲಿ ನಮ್ಮರ ಅದಾರ್ರಿ ಅಷ್ಟ್ರ.
ಹೌದು. ನೀ ಏನ್ ಮಾಡಾಕತ್ತಿ?
ಇವ ಗೋಡೆ ಮಾಯವ.
ಗೋಡೆ
ಇವನ್ ಇಡ್ಲಿರಿ ಇದ್ನ?
ಕಾಲ್ ಕಾಲ ಕಾಲ್ ಕಾಲ ಆಗಕತ್ತಿ.
ಏನದು ಏನದು?
ಹೂವಿನಾಗಿನ ಹುಳ ರೀ ಅವು.
ಹಗರ್ ಹಗರ್ ಅಲ್ಲೇ ಐತೆ, ಅಲ್ಲೇ ಐತೆ, ಅಲ್ಲೇ ಐತೆ. ಹಾಂ, ಹೋಗಿ ಅದನ್ನ ಹೊರಗೆ ಹೋಗಿ ಮತ್ತೆ ಬ್ಯಾಗ್ ಹಾಕೊಂಡಿ.
ಅಮ್ಮ, ಎಷ್ಟು ಖುಷಿ ಆಗತ್ತತ್ ನೋಡ್ರಿ.
ಹೌದ್ ಬೇ.
ಹೌದಿಲ್ರಿ ಪಾಪ.
ಬೇಡ್ಕೊಂಡ್ ಹೋಗಿದ್ರಂತ.
ಹಾ.
ಮಗಳ ಆದ್ಲಂತ ನೋಡು, ಬೀಬಿ ಫಾತಿಮಾ ಮಗಳ ಕೊಟ್ಲು.
ಹೌದ್ರಿ.
ಬಂದ್ರು ನೋಡವ್ರು.
ಬಂದು ಹೋದ್ರು ನೋಡ್ರಿಪ್ಪ. ಬಂದು ಮತ್ತೆ ಈ ವರ್ಷ, ಮತ್ತೆ ಹೋದ ವರ್ಷ ಆಗ್ಲಂತೇಳಿ ಕಟ್ಟಿದಾರ್ರಿ. ಈ ವರ್ಷ ಪಾಪನ್ ಕರ್ಕೊಂಬಂದ್ ಮತ್ತೆ ಕಟ್ಟಕತ್ತಾರ.
ಕಟ್ಟಿದ್ರು.
ಎಷ್ಟು ಖುಷಿ ಆಗತೈತ್ ನೋಡ್ರಿಪ್ಪ.
ಆಗಾಕತ್ತೈತ್ ನೋಡುವ.
ಅದ ಹೋದ ವರ್ಷ ಎಲ್ಲ ಕಟ್ಟದಾರ, ಈ ವರ್ಷ ಬಂದ್ ಬಂದ್ ಕಟ್ಟಕತ್ತಾರ ಆದ್ಮೇಲೆ.
ಆಗ್ಯಾವ ಕೆಲಸ ಎಲ್ಲ ಹಂಗ ಆಗ್ಲಿವ.
ಹಂಗ ಆಗ್ಲಿರಿಪ್ಪ ಎಲ್ಲ, ನಾವು ಅದನ್ನ ಬೇಡ್ಕೊಳ್ಳೋದ್ರಿ. ಹಾ ರೀ.
ಎಲ್ಲಾರ್ಗಿ ಖುಷಿ ಮಾಡ್ಲಿ ಅಂತ ಬೇಡ್ಕೇಳೋದ್ ನೋಡ್ ನಾನು.
ಎಷ್ಟ್ ಚಂದ ಐತ್ ನೋಡ್ರಿ ಪಾಪ.
ಪಾಪ ಎಷ್ಟ್ ಚಂದ.
ಈಗ ಇಬ್ರು ಬಂದ್ರಲ್ರಿ ಈಗ. ಅವ್ರ ಧಾರವಾಡದವ್ರ ಒಬ್ರಿ, ಇವ್ರೊಬ್ರಿ.
ಹಾ. ಆ ರೇ ಬಾಬಾ, ಚಾ ಪಿಯಾ ಬಾ.
ತಗೋಮ್ಮ. ಏನ್ ಬೇಕಾ, ಏನ್ ಬೇಕಾ ಸಣ್ಣ, ಏನ್ ಬೇಕಂತ? ಈ ಸುಲ್ತಾನ ಹಗುರ್ಕ್ ನಗಾಕತ್ತ ನೋಡ್ರಿ ಅಲ್ಲಿ.
ಸುಲ್ತಾನ ಏನ ಯಾವಾಗ ತಾನವ?
ಇಲ್ಲ, 5 ರೂಪಾಯಿ ಬೇಕಂತ.
ಹಾಂ.
ಇಷ್ಟದಾಗ ಕೇಳ್ಬೇಕಿಲ್ಲ, ಮಾಲಕ್ರು ಇಲ್ಲೇ ಕುಂತಿದ್ರ, ಮಾಲಕ್ರಿಗೆ ಮನೆಗೆ ಹೋಗ್ಯಾರ. ಮಾಲಕ್ರು ಬೈತಿದ್ರನ, ಅದಕ್ಕೆ ಮಾಲಕ್ರು ಇಲ್ದ ಕೇಳಕತ್ತನ್ರಿ ಅವ. ಮತ್ತೇನು ಹಾಕ ಕುಂತ್ರೆ?
ಹ್ಞೂ.
ಅಮ್ಮ, ನಮಗ ಬಿಜಾಪುರ್ಲಿಂತ್ರ ಕಮೆಂಟ್ ಮಾಡಿದ್ರಿ ಮತ್ತು ಫೋನು ಮಾಡಿದ್ರಿ.
ಹೇಳ್ಬೆ. ಹಾ.
ಅವ್ರ ಅಕ್ಕನ ಗಂಡಗೆ ಏನ ಕಿಡ್ನಿದ ಆಪರೇಷನ್ ಆಗೈತಂತ್ರಿ, ಮತ್ತು ಅವ್ರ ಅಕ್ಕನ ಮಗಳಿಗೆ ಕಣ್ಣಿಂದ ಆಪರೇಷನ್ ಆಗೈತಂತ್ರಿ.
ಹಾ. ಹಾ.
ಅವ್ರಿಬ್ರಿಗೂ ಆರಾಮಾಗ್ಲಿ ಅಂತಂದು ಹೇಳಿ ಅವ್ರಿಗೆ ಆಶೀರ್ವಾದ ಮಾಡಿ ಅವ್ರಿಗೆ ಉಡಿ ಕಟ್ಬೇಕಂತ ಹೇಳ್ಯಾರಮ್ಮ. ಅವ್ರಿಗೆ ಉಡಿ ಕೊಡ್ರಿ ಈಗ ಅವ್ರಿಗೆ ಆಶೀರ್ವಾದ ಮಾಡಿ.
ಹ್ಞೂ, ಬಿ ಫಾತಿಮನ ಆಶೀರ್ವಾದದಿಂದ ಇಬ್ರು ಆರಾಮ ಆಗ್ಲಿವ.
ಹಾಂ ರೀ.
ಅವರು ಆರಾಮದಿದ್ದ ದವಾಖಾನಿದ್ದ ಮನಿಗ್ ಬರ್ಲಿ, ಆರಾಮ ಆಗ್ಲಿ, ಅವ್ರ ಸಂತೋಷ ಆಗಿರ್ಲಿ, ಅವ್ರ ಮನ್ಯಾಗ ಎಲ್ಲಾರು ಖುಷಿ ಖುಷಿಯಾಗಿರ್ಲಿ.
ಹ್ಞೂ. ಹ್ಞೂ.
ಅವ್ರಿಗೇನ್ ಬಂದಿದ್ ಕಂಟಕ ಬೈಲಿ ಆಗ್ಲಿ. ಬಿ ಫಾತಿಮನ ಆಶೀರ್ವಾದ, ಸಿದ್ದಪ್ಪಜ್ಜನ ಆಶೀರ್ವಾದ.
ಹಾಂ ರೀ.
ಏನು ಅಂದ್ರ ಅವ್ರಕ್ಕಿಂತ ಹೆಚ್ಚಿನಾಗ ಯಾರಿಲ್ಲ.
ಅವ್ರ ಹೆಸರು ಹೇಳ್ಯಾರಮ್ಮ.
ಹ್ಞೂ, ಹೆಸರು ಏನಂತ್ರಿ?
ಅವ್ರ ಅಕ್ಕನ ಗಂಡನ ಹೆಸರು ವಿಠಲ್ ಅಂತ ಹೇಳಿರಿ.
ಹ್ಞೂ.
ಆಮೇಲೆ ಆ ಹುಡುಗಿ ಹೆಸರು ಸಹನಾ ಅಂತ ಹೇಳಿರಿ.
ಹಾಂ.
ಅವ್ರಿಗೆ ಅವ್ರ ಹೆಸ್ರ ಮೇಲೆ ಅವ್ರಿಗೆ ಆಶೀರ್ವಾದ ಮಾಡಿ ಉಳಿ ಕೊಡ್ರಮ್ಮ.
ಹಾಂ, ಯವ್ವ ಇಟಲ್ ಅನ್ನಾಗ ಆರಾಮಾಗಿ ಮನಿಗ್ ಬರ್ಲಿವ, ಖುಷಿ ಖುಷಿ ಖುಷಿಲಿದ್ದ ಅವ್ರ ಮನ್ಯಾಗ ಎಲ್ಲಾರು ಖುಷಿಯಾಗಿರ್ಲಿ.
ಹಾಂ. ಹಾಂ.
ಆ ಸಣ ಅನ್ನೋರು ಆರಾಮಾಗಿ ಬರ್ಲಿ, ಕಣ್ ಚಲೋ ಕಾಣ್ಲಿ, ಆರಾಮ್ದ ಆಗ್ಲಿ, ಸಂತೋಷದಿಂದ ಇರ್ಲಿ ಅಂತ ಹೇಳಿ ಬೇಡ್ಕೊಂಡು ಉಡಿ ಕಟ್ಟಕತ್ತೆ ನೋಡು ಬಿ ಫಾತಿಮಾರ್ಗೆ.
ಕಣ್ಣ ಚಲೋ ಕಾಣ್ಲಿ ರೀ ಅವ್ರು. ಹಾಂ. ಹಾಂ. ಹಾಂ ರೀ.
ಆರಾಮ ಆಗ್ಲಿವ, ಆರಾಮ ಆದ ಕೂಡ್ಲಿಗೆ ನಮ್ಗ ಹೇಳನ್ವ, ನಮಗೂ ಸಂತೋಷ ಆಕತಿ.
ಹಾಂ. ಹಾಂ ರೀ.
ಆರಾಮ ಆಗ್ತಾರ ಅವ್ರು, ಏನ್ ಚಿಂತೆ ಮಾಡ್ಬೇಡ
ಹಾಂ ರೀ.
ಏನ್ ನೋಡಕ್ ಹೋಗ್ತೀರ ನೀವು?
ತಮ್ಮನ್ನ ನೋಡ್ರಿ, ನೀನು ಅಳಕತ್ತಿದ್ಲಿ, ಇವತ್ತು ಕೆಲಸ ಮಾಡಕತ್ತಾಳ್ರಿ ಅಂಗಡ್ಯಾಗ.
ಕನ್ಯೆ ನೋಡಕ್ ಹೋಗುವಂತ
ಯಾಕಂದ್ರೆ ನೀ ಜಗಳ ಮಾಡಿದ್ರೆ ನಾ ಕರ್ಕೊಂಬರಲ್ಲ ನೋಡು ಅಂಗಡಿಗೆ ಅಂತ ಹೇಳಿದ್ದೆ ರೀ. ಈಗ ನೋಡ್ರಿ, ಎಲ್ಲ ಒರೆಸಿ ಸ್ವಚ್ಛ ಮಾಡಿದ್ಲ ರೀ. ಈಗ ಇಲ್ಲೆಲ್ಲ ನೀರು ನೀರು ಆಗ್ಬಿಟ್ಟಿತ್ತು ಮಳೆ ಬಂದ. ನೋಡ್ರಿ ಇಲ್ಲಿ ಒಂದು ಅರ್ವಿ ತಗೊಂಡು ಒರೆಸಿದ್ದ ಒರೆಸಿದ್ದಾರಿ. ಇವತ್ತು ಸ್ವಚ್ಛತಾ ಅಭಿಯಾನ ನಡ್ಸಾಳ್ರಿ ಇವತ್ತು. ಇವ್ರು ನೋಡ್ರಿ ಇಲ್ಲಿ.
ಮಮ್ಮಿ ನನಗೆಲ್ಲ ಚಂದ, ಮಮ್ಮಿ ನನಗೆಲ್ಲ ಚಲೋನ
ಅಣ್ಣ ತಮ್ಮ.
ಹಾ ಹಾ,
ಕಾಣ್ಬೇಕ.
ಹೌದವಾ?
ಅದ್ರಾಗ ನಿಮ್ ಹೆಸರು ಬಿಡ್ರಿ.
ಅಂದ್ರೆ ನನಗೆ ಖುಷಿ ಆಗ್ತೈತಿ.
ಹೌದೌದು.
ಗರಂ ಮೈ ಜಾವ.
ಈಗ ನೋಡ್ರಿ ಅಲ್ಲಿ ಸಕ್ರೆ ಪೂಡ ಎಲ್ಲ ಆಗ್ಯಾವ್ರಿ. ಈಗ ಈ ಸಕ್ರೆ
ಎಲ್ಲಿ ಮದೇವ?
ಹೈ ಭಯ್ಯ.
ಪೂಡ ಬೆಳಗ್ಗೆ ತುಂಬಿದ್ವಿ ರೀ. ಇದಕ್ಕೆ ಊದಿನ ಕಡ್ಡಿ ಹಚ್ಚಿದ್ದಿಲ್ರಿ, ಹಂಗಾಗಿ
ಹಾಂ ರಜಾ.
ಏ ತೇಲ್ ಹೋಣ ಕೆಮ್ಮ.
ಊದಿನ ಕಡ್ಡಿ ಇಡನ್ರಿ ಇದ್ರೊಳಗೆ.
ಏ ಸುಲ್ತಾನೆ.
ಅಕ್ಕ ಆರಾಮದಿರಿ?
ಹಾ, ಆರಾಮದೇ ನೋಡ್ರಿ ಬಾಬಿ.
ಹಾಂ, ಚಲೋ ಆತ್ರಿಪ್ಪ, ಖುಷಿ ಆತ್ರಿ ನೋಡಿ.
ನೀವು ನಿಮ್ ನೋಡಿ ಅವತ್ತು ಭಾಳ ಖುಷಿ ಆಯ್ತು. ಬಾಬಿಯರ ಅಡಿಗೆ ಮಾಡ್ತಿರ್ತಾರ ಮನ್ಯಾಗೆಲ್ಲ. ಸಿರ್ಕುಂಬ ಮಾಡೋದು, ರಂಜಾನ್ದಾಗಿಂದ, ಬಕ್ರಿ ಹಬ್ಬದಾಗಿಂದ ಎಲ್ಲ ನೋಡ್ತೀನಿ ನೋಡ್ರಿ ನಾ.
ಚಲೋ ಆತ್ ಬಿಡವಾ ಯವ್ವ.
ಅವ್ರಿ ನಿಮ್ಮ ಮಗ ಏನಕ್ಕ?
ಮಗ ನೋಡ್ರಿ ಬಾಬಿ.
ಹೌದ್ರಿ,
ಹ್ಞೂ ರೀ.
ಎಷ್ಟ್ ಮಂದಿವ?
ಒಬ್ರನ್ರಿ?
ಇಬ್ರ ಮಕ್ಕಳಮ್ಮ, ಇಬ್ರು ಗಂಡ್ ಮಕ್ಳ.
ಹಾ,
ಬರ್ರಿ ಅಮ್ಮ.
ಹ್ಞೂ ರೀ.
ಹೌದಾ, ಚಲೋ ಆತ್ ಬಿಡ, ಸಂತೋಷ ಆತು.
ಅವ್ರ ನಿಮ್ಮ ತಾಯಾರೇನ್ರಿ?
ಅಮ್ಮ ರೀ ಅವ್ರು.
ಬರ್ರಿ ಅಮ್ಮ.
ಬರ್ರಿ ಅಮ್ಮ, ಆರಾಮದೇಗ ಅಮ್ಮ?
ಇವನು ಮಲ್ಲಗಂಬ ಆಡ್ತಾನ್ರಿ.
ಆರಾಮದೇ ನೋಡ್ರಿ ಅಮ್ಮ.
ಹೌದ್ರಿ, ಹೌದೇನ್ರಿ?
ಹ್ಞೂ. ಸ್ಕೌಟಿಂಗ್ ಗಾರ್ಡ್ ಒಳಗದಾನ, ಮಲ್ಲಗಂಬ ಆಡ್ತಾನ್ರಿ.
ಹಾಂ ಹಾಂ.
ನಾಶ್ ಇದಕ್ಕ ಇದು ಕಲರ್ಸ್ ಕನ್ನಡ ಅಲ್ಲ, ಕಲರ್ಸ್ ಕನ್ನಡಕ್ಕೆ ಹೋಗಿ ಬಂದಾನ ಅನ್ಮೋದ್ನ ಅವತ್ತು.
ಹೋಗಿ ಬಂದೇನಪ್ಪಿ?
ಹೌದ್ರಿ?
ಹ್ಞೂ,
ಅಯ್ಯಯ್ಯೋ, ಚಲೋ ಆತಲ್ಲಪ್ಪ,
ಹೌದಾ, ಖುಷಿ ಆತು ಬಿಡಪ್ಪ.
ಹೋಗಿ ಬಂದಾನ.
ಸಂತೋಷ ಆತಲ್ಲಪ್ಪ.
ನೀವು ಹೋಗಿ ಬಂದಿದ್ದು ಭಾಳ ಖುಷಿ ಆಯ್ತ್ರಿ ಬಾಬಿ ನಂಗೆ.
Thanks ರೀಪ್ಪ.
ಈಗ ಅವತ್ತಂತ ಅಮ್ಮಾರ್ ಬಗ್ಗೆ ಹೇಳತ್ತಿದ್ರಿ, ಬಯ್ಯಾರ್ದವ್ರ ಕಾಲ್ಸ ಮಾಡಿದ್ರಿ.
ಹಾಂ. ಹಾಂ ರೀ.
ಹಾ.
ಹಾಂ ಅಪ್ಪೆ.
ನಮ್ಮ
ಅವ್ರ ನಮ್ಮ ಮಲ್ಕಮ್ ಮೇಡಮ್ ಬಂದಾರಿ.
ಹಾಂ.
ಅಜ್ರಾಂಬೆ ಅಂತ ಹೇಳಿ ಅವರು ಚಾಂಪಿಯನ್ ರೀ.
ಹೌದಾ?
ಹಾ ರೀ, ಸುವರ್ಣ ಸೂಪರ್ ಸ್ಟಾರ್.
ಅವ್ರು ನೀವು ಮಾಡಿದ್ದು ಭಾಳ ಖುಷಿ ಅಂದ್ರೆ ಭಯ ಭಾಳ ಖುಷಿ ಆಗ್ಬಿಡ್ತೀನಿ.
ಹಾ, ಚಲೋ ಆತ್ ಬಿಡವಾ ಇವ.
ಆದ್ರ ಅಮ್ಮ ನಿಮ್ನ ಅಷ್ಟ್ ನಡ್ಸ್ಕೊಂಡ್ ಹೋಗ್ಯಾರಲ್ರಿ.
ಅದಾ ಖುಷಿ ರೀ ನಮಗೆ.
ಏನ್ ತಾಯಿ ಆಶೀರ್ವಾದ ಯವ್ವ. ನಾನು ಮಾಡ್ಬೇಕಂದ್ರ ನಾನು ಇಷ್ಟ ಇಲ್ಲ ಬೇ.
ಇಲ್ರಿ. ಆದ್ರೂ ನಿಮ್ಮಂತ ಆಸ್ತಿಗಳು ಇರ್ತಾರಲ್ಲ,
ಆ ಬಿಬಿ ಫಾತಿಮಾ ತಾಯಿ ಆಶೀರ್ವಾದ.
ಹಾಂ, ಖರೆ ರೀ ಆ ಮಾತು.
ಅದೊಂದು ಖುಷಿ ನೋಡ್ರಿ.
ಹಾಂ, ಎಲ್ಲದಕ್ಕೂ ಸಪೋರ್ಟ್ ಮಾಡ್ತಾರಲ್ಲ, ಅದು ಒಂದು ಭಾಳ ಖುಷಿ ರೀ.
ಎಷ್ಟು ಮಗಳ ಜಾಸ್ತಿ ಇದನ್ ಮಾಡ್ಯಾರ ಅವ್ರು.
ಹಾಂ.
ಹಾ.
ಇವ್ರಿಗೆ ಅಮ್ಮ ಬಾಬಾ ತೀರ್ಕೊಂಡಾರ ಸಣ್ಣತ್ತ.
ಹಾಂ ರೀ.
ಹಾ, ಎಲ್ಲಾ ಇವ್ರ ಸ್ಟೋರಿ ದಿನಾ ನೋಡ್ತಿರ್ತೀನಿ ನಾನು. ಅವ್ರ ಅಮ್ಮ ಬಾಬಾ ತೀರ್ಕೊಂಡಾರ. ಇದ್ರಾಗ ಯೂಟ್ಯೂಬ್ದಾಗ ಬರ್ತೈತಿ ನಾನು. ಹಾ, ಅವ್ರ ಅಮ್ಮನ ಮದ್ವಿ ಮಾಡ್ಕೊಂಬಂದು ಹೊಳ್ಳಿ ಏನಂದಾರ ಗೊತ್ತೇನ? ಸಣ್ಣಕಿನ್ ಮಾಡ್ಕೊಂಬಂದಿಪ್ಪ, ನೀವು ಯಾರು ಏನ್ ಅನ್ಬಾರ್ದು ಅಂತ ಎಲ್ಲಾರು ಹೇಳ್ಕೊಂಡು ಅಷ್ಟು ಅವ್ರು ಅದನ್ನ ಒಪ್ಕೊಂಡಾರಮ್ಮ.
ಏನ್ ಮಾಡೋದ್ ಬೇ ಮತ್ತ? ಹೌದಲ್ವಾ ಇವ? ಒಬ್ರಿಗೊಬ್ರು ನೋಡ್ಕೊಂಡ್ ಹೋಗ್ಬೇಕಲ್ಲ. ಜೀವನದಾಗ ಏನ್ ಕಟ್ಕೊಂಡ್ ಹೋಗೋದ್?
ಇಲ್ಲಿ ನೋಡ್ರಿಪ್ಪ, ನಮ್ಮ ಅಪ್ಪ ಇಲ್ಲಿ ಬಳಿ ಅಂಗಡಿ ಹಚ್ಚಲ್ರಿ. ಯಾಕಂತ ಹೇಳಿದ್ರ ಇವು. ಹಾಂ, ಹಾಯ್ ಸಲಿಯಾ, ಹಾಯ್ ಸಲ್ಮಾನ.
ಹಾಯ್. ಹಾಯ್ ಸಾಕ್ಷಿ.
ಇಲ್ಲಿ ನೋಡ್ರಿ, ಇಲ್ಲೆಲ್ಲ ಹಸಿರು ಬಳೆ ಹಚ್ಚಲ್ರಿ ನಮ್ಮ ಅಪ್ಪ. ಯಾಕಂತ ಹೇಳಿದ್ರೆ ಇಲ್ಲಿ ಬಿ ಫಾತಿಮ ದರ್ಗಾಕ್ ಬಂದಾರೆಲ್ಲ ಹಸಿರು ಬಳೆ ಹಾಕೊಂಡು ಹೋಗ್ತಾರಿ ಮದುವೆ ಆಗ್ಲಿಲ್ದಾರ. ಆಮೇಲೆ ಈಗ ಹೊಸ್ದಾಗಿ ಏನಾರ ಇಳೆ ಪಳೆ ಆಗೈತಪ್ಪ ಅಂತಂದ್ ಹೇಳಿದ್ರೆ ಬಂದು ಹಸಿರು ಬಳೆ ಹಾಕೊಂಡು ಹೋಗ್ತಾರೆ.
ಚಾಚಿ, ದೇವ್ರ ಎದ್ದಾವಂತೆ.
ಇಲ್ಲಿ ದರ್ಗಾಕ್ ಬಂದಾರ. ದೇವ್ರ ಎದ್ದಾವಂತ.
ಹಾ.
ಹ್ಞೂ, ಹೇಳಿ ಹೇಳಿ ದೇವ್ರು. ಇವತ್ತು 7 ದಿನ ಸವಾರಿ ಅಲ್ಲ ಅಪ್ಪ?
ಹ್ಞೂ, ಸಾತ್ವಿ ಸವಾರಿ ವಾ.
ಹ್ಞೂ ಹ್ಞೂ ನಾಳೆ ಬಿ ಫಾತಿಮಾರ್ ಸವಾರನ.
ನಾಳೆ. ನಾಳೆ ಆಟ್ವಿ ಫಾತಿಮಾ ಸವಾರಿ.
ಹ್ಞೂ, ನಾಳೆ ಅಂತ್ರ ಮಸ್ತ್ ಬಿಡು ಬಿ ಫಾತಿಮಾ ಸವಾರಿ.
ಫಾತಿಮಾ ಸವಾರಿ. ಹಾ.
ಹ್ಞೂ, ಹೋದನಪ್ಪ ಬಳಿ ಸ್ವಲ್ಪ.
ಹೊಂಟಾವ.
ಹ್ಞೂ ಹ್ಞೂ
ಹೊಂಟಾವ ಇವತ್ತ, ನಾಳೆ ನಾಡ್ದು ಫುಲ್ ಆಗ್ತದೆ.
ಹ್ಞೂ, ನಾಳೆ ನಾಡ್ದ ಫುಲ್ ಬಿಡು, ಹೌದಿಲ್ಲ?
ಇವತ್ತು.
ಇವಾಗ ನೋಡ್ರಿ, ಟೈಮ್ ಆಗಲೇ 10 ಗಂಟೆ ಹತ್ರ. ನಾವು ಇವಾಗ ಬಂದಿರಿ ಮನೆಗೆ. ಮತ್ತು ನಾಳೆ ಬಿ ಫಾತಿಮರ್ದ ಸವಾರಿ ಹೇಳ್ತೈತ್ರಿ. ಹಂಗಾಗಿ ನಾಳೆ ಬೆಳಗ್ಗೆ ಜಲ್ದಿ ಬರ್ತೀವಿ ತಗೊಮ್ಮ ನಾವು ಅಂತಂದು ಹೇಳಿ ಬಂದ್ಬಿಟ್ಟಿರಿ. ಯಾಕಂದ್ರೆ ಮಳೆ ಒಂದು ಬರ್ತಿರ್ತೈತಿ. ಮಳೆ ಈಗ ನಿಂತೈತಿ, ನಾವು ಹೋಗ್ತೇವಮ್ಮ ಮನೆಗೆ ಅಂತೇಳಿ ಅಮ್ಮಗೆ ಹೇಳಿ ಬಂದಿರಿ. ಅಮ್ಮ ನಾಳೆ ಜಲ್ದಿನ ಬರ್ರಿ ಅಂತಂದು ಹೇಳಿ ಕಳ್ಸಿದ್ರಿ. ತಮ್ಮನ್ನ ಬಂದು.
ಮಮ್ಮಿ, ಅಲ್ಲೇ ಎಲ್ಲ ಬೀಬಿ ಮಾರಮ್ಮ ಅವ್ರು, ಆಮೇಲೆ ಚಾಂಚಾಲಿ ಎಲ್ಲ ದೇವರು ಅಲ್ಲೇ ನಿಂತಿದ್ವು.
ಹ್ಞೂ, ಹೌದೇನಾ?
ಎಲ್ಲ ದೇವರು.
ಹ್ಞೂ
ಫಸ್ಟ್ ಬೀಬಿ ಮಾರಮ್ಮ ಅವ್ರು ಬಂದ್ರ, ಅದ್ರ ಹಿಂದ ಚಾಂಚಾಲಿ ಬಂದ್ರ.
ಹ್ಞೂ ಹ್ಞೂ
ಅವರು ಹೋದ್ರ, ಇಲ್ಲಿ ನಿಂತಿದ್ರಲ್ಲೇ.
ಹ್ಞೂ ಹ್ಞೂ
ಹಿಂಗ ನಿಂತಿದ್ರ ಅವ್ರ. ಬಂದು ಮತ್ ಚಾಂಚಾಲಿ ಬಂದ್ರ ಅದ್ರ ಹಿಂದ.
ಹ್ಞೂ, ಹೌದೇನಾ?
ಅಲ್ಲಿ ನಿಂತಿದ್ರ ಅವ್ರ. ಇಲ್ಲಿ ನಿಂತಿದ್ರ ಅವ್ರ ಬೀಬಿ ಮಾರಮ್ಮ ಅವ್ರು ಹಿಂಗ್ ನಿಂತಿದ್ರ ಅವ್ರ.
ಹ್ಞೂ ಹ್ಞೂ
ಅವ್ರ ಮತ್ತ ಅದ್ರ ಹಿಂದ ಅವರೆಲ್ಲ ಇದು ಹಾಕಿ ಮತ್ತೆ ಇಲ್ಲಿ ನಿಂತಿದ್ರ.
ಹೌದು, ಇವತ್ತು ಸಾತ್ವಿ ಸವಾರಿ ಅಂತ ಹೇಳಿದ್ರೆ ಇವತ್ತು ಎಲ್ಲ ದೇವ್ರು ಹೇಳ್ತಾವ್ರಿ. ನಾಳೆ ಏನೈತೆ ನೋಡ್ರಿ, ಆಟ್ವಿ ಅಂತ ಹೇಳಿ ಬೀಬಿ ಫಾತಿಮಾರ್ದ ಸವಾರಿ ಮಸ್ತ್ ಹೇಳ್ತತ್ರಿಪ್ಪ. ನಾಳೆ ನೋಡಕ್ಕೆ ಎರಡು ಕಣ್ಣು ಸಾಲ್ದ್ರ ಅಷ್ಟು ಚಲೋ ಇದಾಗ್ತತ್ರಿ.
ಮಮ್ಮಿ, ನನಗ ಬಿಬಿ ಫಾತಿಮಾ ಮತ್ತೆ ಹಸನ್ ಹಸನ್ ಭಾಳ ಇಷ್ಟ.
ಹ್ಞೂ, ಹಂಗಾಗಿ ಈಗ ಮನೆಗೆ ಬಂದು ನೋಡ್ರಿ. ಈಗ ಊಟ ಮಾಡ್ತೀರಿ, ಊಟ ಮಾಡಿ ಮಕ್ಕೊಂತೀರಿ. ನಾಳೆ ಬೆಳಿಗ್ಗೆ ಜಲ್ದಿನ ಹೋಗ್ತೀವಿ. ಮತ್ತು ಫಸ್ಟ್ ಚಾಚಾರ ಮನೆಗೆ ಹೋಗ್ಬೇಕ್ರಿ ನಾಳೆ. ಯಾಕಂದ್ರೆ ಅವರು ನಾಳೆ ದೇವ್ರು ಮಾಡಾಕತ್ತಾರೆ. ಅಲ್ಲಿಗೆ ಹೋಗಿ ಸ್ವಲ್ಪ ಏನಾದ್ರು ಮಸಾಲೆ ಅದನ್ನೆಲ್ಲ ಹಾಕಿಕೊಟ್ಟು ಆಮೇಲೆ ಅಂಗಡಿ ಕಡೆ ಹೋಗ್ತೀವಿ ರೀ. ತಮ್ಮನ್ನ ಈಗ ಊಟ ಮಾಡು. ನೋಡ್ರಿ, ಬೆಳಿಗ್ಗೆ ನಾ ಬೆಂಡೆಕಾಯಿ ಪಲ್ಯ ಮತ್ತು ಸಾರು ರೊಟ್ಟಿ ಅದನ್ನೆಲ್ಲ ಮಾಡಿದ್ನಲ್ರಿ, ಎಲ್ಲ ಹಂಗೈತ್ರಿ. ಈಗ ಬಂದು ಸಾರು ಬಿಸಿ ಮಾಡಿದೆ ನಾನು. ನಮ್ಮ ಮನೆಯವರು ಊಟ ಮಾಡಾಕತ್ತಾರಲ್ಲಿ. ಶಾಂಡ್ಗೆನ ಕರ್ದು ಕೊಟ್ಟೆ. ಏ ಶಾಂಡ್ಗೆ ಮೆತ್ತಗದ ಕುಟ್ಟ ಕರ್ಕುರ ಅನ್ನಕತ್ತೇವ್ರಿ.
ಮತ್ತೆ ಊಟ.
ಥಂಡಿಗೆ ಹಂಗೆ ಬಿಡ್ರಿಪ್ಪ, ಮೆತ್ತಗಾಕವ್ರು.
ಮಮ್ಮಿ,
ಎರಡನೇ ಮತ್ತು
ಹಾಂ,
ಅಲ್ಲೇ ಇದ್ರ ಕಡೆ ನೋಡಿದ್ರಿ ನೀವು ದೇವ್ರ?
ಇಲ್ವಾ, ನಾವು ಬರೋ ಮುಂದೆ ಯಾವ ದೇವ್ರು ಎದ್ದಿದ್ದಿಲ್ಲ ಇನ್ನ.
ಅದೇನ ಸುಲ್ತಾನ್ ಬಾವ ಅದು.
ಈಗ ನೋಡಿ, ನಾವು ಮನೆಗೆ ಜಲ್ದಿ ಬಂದ್ವಿ, ದೇವ್ರು ನೋಡೋಕೆ ಆಗ್ಲಿಲ್ಲ ಅಂತಂದು ಹೇಳಿದ್ರನ ಇಲ್ಲಿ ನಮ್ಮ ಫ್ಯಾಮ್ಲಿ ಒಳಗೆ ಗ್ರೂಪ್ ವಿಡಿಯೋ ಕಾಲಿಂಗ್ ಮಾಡಿ ನಮಗೆ ತೋರ್ಸಕತ್ತಾರ್ರಿ.
ನಮ್ದು ಗ್ರೂಪ್ ಇದೆ.
ನಮ್ದು HKN group ಐತ್ರಿ, ಅದ್ರೊಳಗೆ ನಮ್ಮ ಫ್ಯಾಮ್ಲಿ ಮೆಂಬರ್ಸ್ ಎಲ್ಲರೂ ಅದೀವ್ರಿ ನಾವು ಅದ್ರೊಳಗೆ.
ಇಲ್ಲಿ ಶಿಮ್ಮು ಬಂದಾಳ, ನಮ್ಮ ಅಪ್ಪರ್ ಬಂದಾರ, ಇದಕ್ಕೆ ಬಂದ ನಸರಿನ.
ನಸ್ರೀನ ಅಲ್ಲಿ ನಾವು ಅದೀವ್ರಿ. ಅಲ್ಲಿ ಮ್ಯಾಲ್ಗಡೆ ದೇವ್ರು ಬರ ತೋರ್ಸಕತ್ತಾರ ದರ್ಗಾ ಕಡೆ ಅಲ್ರಿ ಅದ.
ದೇವ್ರ ಆತ. ಹ್ಞೂ ಹ್ಞೂ.
ಇವತ್ತಿನ ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅನ್ಕೊಂತೀನಿ ರೀ ನಾನು. ಇಷ್ಟ ಆಗಿದ್ರೆ ನಮ್ಮ ಚಾನಲ್ಗೆ ಒಂದು ಲೈಕ್ ಮಾಡಿರಿ. ಹೊಸದಾಗೆಲ್ಲ ಯಾರು ನಮ್ಮ ಚಾನಲ್ ನೋಡಕತ್ತೀರಿ ಸಬ್ಸ್ಕ್ರೈಬ್ ಮಾಡಿರಿ. ಮತ್ತೆ ಸಿಗೋಣ್ರಿ ನೆಕ್ಸ್ಟ್ ಬ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.